ಯಾವ್ದು ಅಣ್ಣಾರದ? ಮೂಡ್ಲಿಗೆ. ಹಾಂ ಹಾಂ, ಅಲ್ಲಿಂದ ಬಂದಿರ ಕೇಳ.
ವಿಜಯನಗರ ಜಿಲ್ಲೆ.
ಇದು ಎಷ್ಟು ತಿಂಗ್ಳದ್ದು ಐತ್ರಿ?
ಎಂಟು ತಿಂಗಳು ಒಂಬತ್ತು ತಿಂಗಳು.
ಒಂಬತ್ತು ತಿಂಗ್ಳದ್ದು ಐತ್ರಿ. ಹಾಂ ಹಾಂ ಹಾಂ, ಕೇಳ. ಏನು ರೇಟ್ ಹೇಳಿರಿ?
ಇಲ್ಲ, ಕೊಡೋದಲ್ಲ, ತಗೊಂಡಿರೋದು.
ಹಾಂ, ತೊಗೊಂಡಿರೋದು. ಹಾಂ ಹಾಂ, ಎಷ್ಟು ಈ ಮಾರ್ಕೆಟಲ್ಲಿ ಎಷ್ಟು ಹೇಳಿದ್ರಿ?
ಮಾರ್ಕೆಟ್ ಅವರು ಹದಿನೆಂಟು ಸಾವಿರ ಹೇಳಿದ್ರು.
ಹದಿನೆಂಟು ಸಾವಿರ.
ನಾವು ಹದಿನಾರು ಸಾವಿರದಿಂದ ತುಳಿದಾಡಿ ಹದಿನಾರುವರೆ ಮುಗಿದ.
ಹಾಂ, ಹದಿನಾರುವರೆ ಮುಗಿದು. ಈಗ ಒಟ್ಟು ಎಷ್ಟು ಮರಿ ತೊಗೊಂಡ್ರಿ?
ಒಂದೇ ಅದೊಂದು ನಮ್ಮ ಇವ್ರು ತಗೊಂಡಿದ್ರು.
ಯಾವ್ದು ಆ ಮರಿ ರೀ?
ಅದೇ ಗಾಡಿ ನಮ್ದು.
ಹಾಂ ಹಾಂ ಹಾಂ, ಒಟ್ಟು ಎರಡು ಮರಿ ತೊಗೊಂಡ್ರಿ?
ಒಂದೇ ತಗೊಂತಾರ ಮರಿ ಮರಿ ಒಂದು ಹತ್ತು ಹದಿನೈದು ಮರಿ ಹೋಗ್ತಾರೆ.
ಒಂದು ಹತ್ತು ಹದಿನೈದು ಮರಿ ಹೋಗುತ್ತೆ. ಏನು ಸಾಕಾಣಿಕೆಗೆ ಏನು ಅಥವಾ ಏನು ಇದಕ್ಕೆ?
ಇಲ್ಲ, ಬೇರೆ ಕಡೆ ಮಾರಕ್ಕೆ ಇದು ಮಾತ್ರ ಸಾಕು.
ಸಾಕಕ್ಕೆ. ಹಾಂ ಹಾಂ, ಇವು ಮತ್ತು ಬೇರೆ ಸ್ಪರ್ಧೆಗಿರಿ ಏನಾದರೂ ಕಾಂಪಿಟೇಷನ್ಗೆ ತೊಗೊಂತಾರೆ?
ಹಾಂ, ಇದು ಹೌದು.
ಇದೇ ಸ್ಪರ್ಧೆಗೆ ತೊಗೊಂತಾರೆ. ಹಾಂ ಹಾಂ
ಇದು ಸ್ವಲ್ಪ ರೆಡಿ ಆಗಿಲ್ಲ ಮರಿ.
ಹಾಂ ಹಾಂ, ಇಲ್ಲ ಅಡ್ಡಿ ಇಲ್ಲ.
ರೆಡಿ ಆದ್ಮೇಲೆ ಏನಪ್ಪಾ ಅಂದ್ರೆ ಅವ್ರ ಓನರು ಮಗ ತಗೊಂಡಿದ್ದಂತೆ, ಅವ್ರೇನೋ ಮೇಯ್ಸಕ್ ಆಗ್ಲಿಲ್ಲಂತೆ, ಅದಕ್ಕೋಸ್ಕರ ಕೊಟ್ಟ ಕೊಟ್ಟಾರ.
ಹಾಂ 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 ಹಾಂ, ನೀವು ಮೇಯಿಸ್ತೀರಿ.
ಇನ್ಮೇಲೆ ನಾನು ಮೇಯಿಸ್ತೀನಿ.
ಹೇಗೆ ಎಲ್ಲ ಬೆಸ್ಟ್ ಮರಿ ಚಲೋ ಐತಿ, ಹೌದಲ್ರಿ? ಹೇಗೆ?
ಬೆಳಗ್ಗಿಂದ ಕಾಡ್ಸಿ ತಗೊಂಡಿದ್ದೆ.
ಹಾಂ, ಬೆಳಗ್ಗೆಯಿಂದ ಎಲ್ಲ ನೀವೇ ಚಾಯ್ಸ್ ಮಾಡಿ ಎಲ್ಲ ಮಾರ್ಕೆಟ್ನಾಗ ಅಡ್ಡಾಡಿ. ಹೇಗೆ ಫಾರ್ಮ್ ಐತಿ.
ಫಾರ್ಮ್ ಐತಿ,
ಹಾಂ ಹಾಂ ಹಾಂ,
ಫಾರ್ಮಲ್ಲೇ ಹತ್ತು ಹದಿನೈದು ಮರಿ ಕಟ್ಟುವಷ್ಟು ದೊಡ್ಡ ಫಾರ್ಮ್ ಐತಿ.
ಎಲ್ಲಿ ನಿಮ್ಮ ಇದರ ಫಾರ್ಮಲ್ಲ? ಹಾಂ ಹಾಂ, ಹೇಗೆ ಅದು ಯಾವ ವಿಜಯನಗರ ಡಿಸ್ಟಿಕ್ಕಾ?
ಹೌದು, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ.
ಹಾಂ ಹಾಂ ಹಾಂ, ಹ್ಞೂ ರೀ. ನಿಮ್ಮ ಹೆಸ್ರು ಏನಂದ್ರಿ?
ಅವಿನಾಶ್.
ಅವಿನಾ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double eight six one four three three eight one five.
ಹಾಂ ಹಾಂ, three eight one. Okay okay.
ನನ್ಗ ಒಂದ್ ನೂರು ರೂಪಾಯಿ ಕೊಟ್ಟು ಗಂಟೆ ಆಗೋಲ್ಲ.
ಹಾಂ.
ಮಾಡಾಗಿತ್ತು ನಡಿ. ಆಟ ಹಿಡಿಬಾರ್ದ್ರಿ, ಸ್ವಾದ ಹೌದಿಲ್ಲ ಅದ. ಸ್ವಾದ ಆಟ ಕುಂಡ್ರದಿಲ್ಲ, ಸ್ವಾದಿಗೆ ಉದ್ದ ಹಿಡಿಬೇಕ.
ಹೌದಾ?